Hi hello ವೀಕ್ಷಕರೇ, welcome back to my channel. ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮವಾದಂತೆ ಸ್ವಾಗತಗಳು. ಬಿಳಿ ಕೂದಲು ಸಮಸ್ಯೆ ಇವಾಗ ಯಾರಿಗಿಲ್ಲ ಹೇಳಿ ವೀಕ್ಷಕರೇ? ಪ್ರತಿ ಒಂದು ಜನರಿಂದ ಬಾಯಿಂದ ನೀವು ಇದನ್ನು ಕೇಳ್ತೀರಾ, ಇಂದು ಕಾಲದಲ್ಲಿ ಬಿಳಿ ಕೂದಲು ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ, ಕೂದಲು ಉದುರೋ ಸಮಸ್ಯೆ ಕಾಡ್ತಾ ಇದೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಇದರಿಂದ ನಮ್ಮನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಯಾಕಂದರೆ ನಾವು ಬಳಸುವಂಥ ಪ್ರತಿಯೊಂದು ವಸ್ತು ಕೆಮಿಕಲ್. ಆದರೆ ಮನೆಯಲ್ಲಿ ಯಾವ ಥರ ನಾವು ನ್ಯಾಚುರಲ್ ಡೈಯನ್ನು ಪ್ರಿಪೇರ್ ಮಾಡಿಕೊಂಡು ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದಂತ ಇವತ್ತು ನಾನು ನಿಮ್ಮನ್ನು ಹೇಳ್ಕೊಡ್ತೀನಿ ವೀಕ್ಷಕರೇ. ಬನ್ನಿ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಕಬ್ಬಿಣದ ಹಂಚು ತವಾವನ್ನು ತೊಗೊಂಡಿದ್ದೀನಿ ವೀಕ್ಷಕರೇ. ನೀವು ಯಾವ ಬೇಕಾದರೂ ಕಬ್ಬಿಣ ವಸ್ತು ಇಲ್ಲಿ ಉಪಯೋಗವನ್ನು ಮಾಡ್ಕೊಳ್ಬಹುದು, ಮಾತ್ರ ಅದು ಕಬ್ಬಿಣ ಆಗಿ ಇರಬೇಕು. ಯಾಕಂದರೆ ಐರನ್ ಪ್ರೋ ಐರನ್ ಪದಾರ್ಥ ನಮ್ಮ ಕೂದಲು ಬೆಳವಣಿಗೆಗಾಗಲಿ ಕೂದಲನ್ನ ಕಪ್ಪು ಇರೋದಕ್ಕಾಗಲಿ ಭಾಳಷ್ಟು ಇಂಪಾರ್ಟೆಂಟ್ ರೋಲ್ ಕ ಮಾಡುತ್ತೆ. ಹಾಗಾಗಿ ಅದನ್ನು ಉಪಯೋಗಿಸ್ಕೊಳ್ಬೇಕು. ನೆಕ್ಸ್ಟ್ ಇದರಲ್ಲಿ ಒಂದೆರಡು ಸ್ಪೂನಷ್ಟು ಟೀ ಪುಡಿನ ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ಟೀ ಪುಡಿಯಿಂದ ನಮ್ಮ ಕೂದಲನ್ನು ಕಪ್ಪು ಮಾಡ್ಕೋಬೇಕಾ ಅಂತ ನೀವು ಅನ್ಕೋತಿರ್ಬೋದು. ಹೌದು ವೀಕ್ಷಕರೇ, ಇದು ಒಂದು ನ್ಯಾಚುರಲ್ ಡೈ ಆಗಿ ನಮ್ಮ ಕೂದಲ ಮೇಲೆ ಕಾರ್ಯವನ್ನು ಮಾಡಿ ನಮ್ಮ ನಮಗೆ ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಇದರಲ್ಲಿ ಇರುವಂಥ ಕ್ಯಾಫಿನ್ ಅಂತ ಒಂದು ಪದಾರ್ಥ ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಇದು ನ್ಯಾಚುರಲ್ ಡೈ ಆಗಿ ಕೆಲಸವನ್ನು ಮಾಡುತ್ತೆ. ಸೊ ನೋಡಿ, ಇಲ್ಲಿ ನಾನು ಒಂದೆರಡು ಸ್ಪೂನ್ನಷ್ಟು ಟೀ ಪುಡಿನ ತೊಗೊಂಡು ಈ ಥರ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ ವೀಕ್ಷಕರೇ. ನೀವು ಕೂಡ ಇದೇ ಥರ ಮಾಡ್ಕೊಂಡು ಹೋಗಬೇಕು. ಸೊ ನೋಡಿ, ಚೆನ್ನಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ ವೀಕ್ಷಕರೇ. ಈ ಒಂದು ಡೈ ಪ್ರಿಪರೇಷನ್ ಭಾಳಷ್ಟು ಈಸಿ ವೇನಲ್ಲಿ ಆಗೋಗುತ್ತೆ ಹಾಗೂ ಇದು ಭಾಳಷ್ಟು ಎಫೆಕ್ಟಿವ್ ಆಗಿ ಕೂಡ ನಿಮ್ಮ ಕೂದಲ ಮೇಲೆ ಕಾರ್ಯವನ್ನು ಮಾಡುತ್ತೆ. ಇವಾಗ ನೋಡಿ, ಇದರಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ನ ಹಾಕ್ತೀನಿ, ಅದು ಏನಂತ ಇಲ್ಲಿ ನೋಡ್ಕೊಳ್ಳಿ ವೀಕ್ಷಕರೇ. ನೋಡಿ, ಇವಾಗ ನಾನಿಲ್ಲಿ ಹಾಕ್ತಾ ಇರುವಂಥದ್ದು ಒಂದೆರಡು ಸ್ಪೂನಷ್ಟು ಅರಿಶಿಣ ಪುಡಿ ವೀಕ್ಷಕರೇ. ಹೌದು, ಅರಿಶಿಣ ಕೂಡ ಇದರಲ್ಲಿ ಇರ್ತಕ್ಕಂಥ anti oxidant, anti fungal oxidant, vitamin C natural ಆಗಿ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತವೆ ವೀಕ್ಷಕರೇ. ವೈಟಮಿನ್ ಸಿ ಕೂಡ ಇದರಲ್ಲಿ ಇರುತ್ತೆ. ಹಾಗಾಗಿ ಒಂದೆರಡು ಸ್ಪೂನಷ್ಟು ಅರಿಶಿಣ ಕೂಡ ಹಾಕ್ಕೊಂಡು ಇವಾಗ ಟೀ ಪುಡಿ ಜೊತೆ ಇದನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ, ಅಂದರೆ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದ್ರ ಕಲರ್ ಪೂರ್ತಿಯಾಗಿ ಸ್ವಲ್ಪ ಬ್ರೌನ್ ಆಗಬೇಕು ಪೂರ್ತಿಯಾಗಿ, ಅಲ್ಲಿವರೆಗೂ ಇದನ್ನು ನಾವು ರೋಸ್ಟ್ ಮಾಡ್ಕೊತ ಹೋಗಬೇಕು ವೀಕ್ಷಕರೇ. ಬಹಳಷ್ಟು ನ್ಯಾಚುರಲ್ ಆದಂಥ ವಿಡಿಯೋ ಇದೆ. ಕೆಮಿಕಲ್ ಎಷ್ಟೇ ನೀವು ಬಳಸಿದ್ರು ಅದು ನಿಮಗೆ ಏನು ಸೈ ಎಫೆಕ್ಟ್ ಕೊಡೋದಿಲ್ಲ ವೀಕ್ಷಕರೇ, ಹೊರತು ಸೈಡ್ ಎಫೆಕ್ಟ್ ಕೊಡುತ್ತೆ. ಈ ಥರ ರೆಮಿಡೀಸ್ನ ಮಾಡ್ಕೊಂಡು ಅಪ್ಲೈ ಮಾಡಿಕೊಂಡ್ರೆ ಇದರಿಂದ ನಮ್ಮ ಕೂದಲು ಆರೈಕೆ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಇರುತ್ತೆ ಹಾಗೂ ಯಾವ ಹಾನಿ ಕೂಡ ನಮ್ಮನ್ನು ಇದರಿಂದ ಆಗೋದಿಲ್ಲ ವೀಕ್ಷಕರೇ. ಇಲ್ಲಿ ನೋಡಿ, ಎರಡನ್ನ ಕೂಡ ಸೇರಿಸ್ಕೊಂಡು ಎಷ್ಟು ಚೆನ್ನಾಗಿ ಇದ್ರ ಕಲರ್ ಬ್ರೌನ್ ಆಗ್ತಾಯಿದೆ ಅಂತ ಇಲ್ಲಿ ನೀವು ನೋಡ್ಕೋಬಹುದು. ಇವಾಗ ವೀಕ್ಷಕರೇ, ಇದನ್ನು ನಾನೇನು ಮಾಡ್ತೀನಿ ಅಂದರೆ ಇನ್ನೂ ಒಂದು ಒಂದಷ್ಟು ನಿಮಿಷ ಇದನ್ನು ರೋಸ್ಟ್ ಮಾಡ್ಕೋತೀನಿ. ಆದರೆ ಎಫೆಕ್ಟ್ ಚೆನ್ನಾಗಿರುತ್ತೆ ವೀಕ್ಷಕರೇ. ಲೋ ಫ್ಲೇಮ್ ಇಡಬಾ ಹೈ ಫ್ಲೇಮ್ ಇರಬಾರ್ದ್ರಿ, ಇಲ್ಲಾಂದರೆ ಸೀದ್ ಹೋಗುತ್ತೆ. ಇವಾಗ ಇದು ಹುರ್ಕೊಂಡಾಗಿದೆ, ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ ಈ ಥರ ನೋಡಿ.
ಎಷ್ಟು ಬ್ರೌನ್ ಆಗಿರೋ ಅಂಥ ರೆಮಿಡಿ ರೆಡಿಯಾಗಿದೆ ಅಂತ ನೋಡ್ಕೊಳ್ಳಿ ಇಲ್ಲಿ ನೀವು ಕೂಡ. ಇವಾಗ ನೋಡಿ ವೀಕ್ಷಕರೇ, ಇದು ಅಂತ ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಮಿಕ್ಸಿ ಬೌಲ್ಗೆ ಹಾಕ್ಕೊಳ್ಬೇಕು ವೀಕ್ಷಕರೇ. ಫೈನ್ ಪೂರ್ತಿ ಒಂದು ಪುಡಿ ಮಾಡ್ಕೊಂಡು ಬರಬೇಕು, ಒಂದು ಕೂಡ ಇದರಲ್ಲಿ ಲಮ್ಸ್ ಥರ ಇರಬಾರ್ದು. ಪೂರ್ತಿ ಫೈನ್ ಪೌಡರ್ ಮಾಡ್ಕೊಂಡು ಇದನ್ನು ನಾವು ಬರಬೇಕು. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಪುಡಿ ಆಗಿದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬೋದು. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ನಿಮ್ಮನ್ನು ಹೇಳ್ಕೊಡ್ತೀನಿ. ನೋಡಿ ಎಷ್ಟು ಕೈಯಿಂದ ಜಸ್ಟ್ ಪೌಡರ್ನ ಟಚ್ ಮಾಡಿದ್ರೆ ಕಪ್ಪಾಗಿದೆ ಅಂತ. ಮತ್ತು ಅದೇ ಕಬ್ಬಿಣ ಹಂಚಿದ ಮೇಲೆ ಇವಾಗ ಏನು ಮಾಡ್ತೀನಿ ಅಂದರೆ ಒಂದು ಚಿಕ್ಕ ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ ವೀಕ್ಷಕರೇ. ಡೈ ಪ್ರಿಪರೇಷನ್ ಮಾಡೋಗೋಸ್ಕರ ಇದು ಮಾಡ್ತಾಯಿದ್ದೀನಿ. ಸೊ ನೋಡಿ, ಚಿಕ್ಕ ಲೋಟದಷ್ಟು ನೀರನ್ನು ಹಾಕ್ಕೊಂಡು ಇದರಲ್ಲಿ ಏನಪ್ಪ ಇಲ್ಲಿ ಆ್ಯಡ್ ಮಾಡೋತೀನಂತ ನೀವು ಕೂಡ ನೋಡ್ಕೊಂಡು ಹೋಗಿ. ಸ್ವಲ್ಪ ನೀರನ್ನು ಬಿಸಿ ಆಗೋಕ್ಕೆ ಬಿಡಬೇಕು. ಬಿಸಿ ಆಗಿದ ನಂತರ ಇದರಲ್ಲಿ ಒಂದು ಇಂಗ್ರೀಡಿಯೆಂಟ್ನ ಹಾಕ್ತೀನಿ. ಅದು ಅಂತೂ ನ್ಯಾಚುರಲ್ ಆಗಿ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅದು ಬಂದು ಇಲ್ಲಿದೆ ಇನ್ಸ್ಟೆಂಟ್ ಕಾಫಿ ವೀಕ್ಷಕರೇ. ಕಾಫಿ ಭಾಳಷ್ಟು ಪವರ್ಫುಲ್ಲಾಗಿ ಕಾರ್ಯವನ್ನು ಮಾಡುತ್ತೆ. ಜೊತೆಗೆ ಇದು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲು ಸಾಫ್ಟ್ ಕೂಡ ಆಗುತ್ತೆ. ನೋಡಿ, ಈ ಒಂದು ಚಳಿಗಾಲದಲ್ಲಿ ಅಂತೂ ಚಳಿಯಿಂದ ಕೂದಲು ತುಂಬಾ ಡ್ರೈ ಆಗುತ್ತವೆ. ಹಾಗಾಗಿ ಕಾಫಿಯನ್ನು ನಾವು ಕಂಟಿನ್ಯೂಯಸ್ಲಿ ಬಳಸ್ತಾ ಇರಬೇಕು. ಕಾಫಿಯನ್ನು ಒಂದು ಪುಡಿಯಷ್ಟು ಹಾಕ್ಕೊಂಡು ಇದನ್ನು ಸ್ವಲ್ಪ ಮಟ್ಟಿಗೆ ಕುದಿಸ್ಕೊಳ್ಬೇಕು. ಅಂದರೆ ಈ ಒಂದು ನೀರಲ್ಲಿ ಕಾಫಿ ಚೆನ್ನಾಗಿ ಮಿಕ್ಸ್ ಆಗಿ ಬಾಯ್ಲ್ ಆಗಬೇಕು. ಮತ್ತು ಇದರಲ್ಲಿ ನಾವು ಪ್ರಿಪೇರ್ ಮಾಡ್ಕೊಂಡಿರುವಂಥ ಡೈ ಪೌಡರ್ ಏನಿದೆಯಲ್ಲ ಅದನ್ನು ಸೇರಿಸ್ತೀನಿ. ಆದರೆ ಸ್ವಲ್ಪ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಆಮೇಲೆ ಅದನ್ನು ನಾವು ಹಾಕ್ಕೊಳ್ಬೇಕು. ಇವಾಗ ನೋಡಿ, ಇದನ್ನು ಪುಡಿ ಪ್ರಿಪೇರ್ ಮಾಡಿ ಇಟ್ಕೊಂಡಿರೋ ಅಂಥ ಪುಡಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಹಾಕಿದ ತಕ್ಷಣ ಕಲರ್ ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ತಿರುಗಿದೆ ಅಂತ ಇಲ್ಲಿ ನೀವು ನೋಡ್ಕೋಬೋದು. ಸೊ ನೋಡಿ, ಆ ಒಂದು ಪುಡಿನ ಹಾಕ್ಕೊಂಡು ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಒಂದು ಕೂಡ ಲಮ್ಸ್ ಗಂಟು ಆಗ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಹಾಗೂ ಇದನ್ನು ಕೂಡ ಒಂದು ಮೂರಿಂದ ನಾಲ್ಕು ನಿಮಿಷವರೆಗೂ ಕುದಿಸ್ಕೊಳ್ಬೇಕು ವೀಕ್ಷಕರೇ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಏನು ಡೈ ಇದೆಯಲ್ಲ ಅದು ಭಾಳ ಎಫೆಕ್ಟಿವ್ ಆಗಿ ನಮ್ಮ ಕೂದಲ ಮೇಲೆ ಕಾರ್ಯವನ್ನು ಮಾಡುತ್ತೆ. ಹಾಗೂ ಕನ್ಸಿಸ್ಟಿ ಕೂಡ ಕನ್ಸಿಸ್ಟೆನ್ಸಿ ಕೂಡ ನಮಗೆ ಬೇಕಾಗಿರುವಂಥ ರೀತಿಯಲ್ಲಿ ಸಿಗುತ್ತೆ. ಇಲ್ಲಿ ನೀವು ನೋಡಬಹುದು ಎಷ್ಟು ಚೆನ್ನಾಗಿ ಡೈ ಅಂತೂ ರೆಡಿಯಾಗಿದೆ. ಯಾವ ಒಂದು ಡೈ ಬೇಡ, ಮೆಹಂದಿ ಬೇಡ, ಏನು ಬೇಡ, ಜಸ್ಟ್ ನ್ಯಾಚುರಲ್ ಆದಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಈ ಒಂದು ಡೈನ ಪ್ರಿಪರೇಷನ್ ಮಾಡಿಕೊಂಡು ನಿಮ್ಮನ್ನು ಹೇಳ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲಿ ಈ ಒಂದು ಡೈನ ನೀವು ವಾರದಲ್ಲಿ ಒಂದೆರಡು ಸಲ ಟ್ರೈ ಮಾಡ್ತಾ ಬನ್ನಿ. ಒಂದೇ ತಿಂಗಳಲ್ಲಿ ನಿಮ್ಮ ಬಿಳಿ ಕೂದಲು ಸಮಸ್ಯೆ ನ್ಯಾಚುರಲ್ ಆಗಿ ಪರಿಹಾರ ನೀವು ಮಾಡ್ಕೋಬೋದು. ಇವಾಗ ನೋಡಿ, ಇದು ಚೆನ್ನಾಗಿ ಬಾಯ್ಲ್ ಆಗಿದೆ. ಗ್ಯಾಸಿನ ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನು ಒಂದು ಹತ್ತು ನಿಮಿಷ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ತಿರುಗಿದೆ. ನ್ಯಾಚುರಲ್ ಆದಂಥ ಡೈ ಪ್ರಿಪೇರ್ ರೆಡಿ ಆಗಿದೆ ವೀಕ್ಷಕರೇ. ಇದನ್ನು ಹಚ್ಕೊಂಡು ಒಂದು ಗಂಟೆಗಳ ಕಾಲ ಬಿಡಬೇಕು. ಮಿನಿಮಮ್ ಒಂದು ಗಂಟೆ ಇಲ್ಲ ಅಂದರೆ ಫಾರ್ಟಿ ಮಿನಿಟ್ಸ್ ಆದರೂ ಬಿಡಬೇಕು. ಅದರ ನಂತರ ನೀವು ಶಾಂಪೂಯಿಂದ ಸ್ನಾನವನ್ನು ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೆಕ್ಸ್ಟ್ ಡೇ ಕೂಡ ಶಾಂಪೂ ಅಪ್ಲೈ ಮಾಡಿಕೊಂಡ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ.
ಬರೀ ನಾರ್ಮಲ್ ವಾಟ್ರಿಂದ ಕೂಡ ನೀವು ತಲೆ ಸ್ನಾನವನ್ನು ಮಾಡ್ಕೋಬಹುದು. ವಾರದಲ್ಲಿ ಈ ಥರ ಎರಡು ಸಲ ಮಾಡ್ತಾ ಬನ್ನಿ. ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಒಂದು ನ್ಯಾಚುರಲ್ ಆದಂಥ ಪರಿಹಾರ ಇದೆ. ನೀವು ಎಷ್ಟೇ ಕೆಮಿಕಲ್ ಬಳಸಿದ್ರೂ ಇಂಥ ರಿಸಲ್ಟ್ ನಿಮ್ಮನ್ನು ಸಿಗೋದಿಲ್ಲ. ಖಂಡಿತ ಈ ಒಂದು ವಿಡಿಯೋ ನಿಮ್ಮನ್ನು ಹೆಲ್ಪ್ ಆಗಿದೆ ಅಂತ ಹೋಪ್ ಮಾಡ್ತೀನಿ. ಇದೇ ಥರವಾದ ವೀಡಿಯೋಸ್ ನೋಡೋಕ್ಕೆ ನಾನು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಯಾರಿಗೆಲ್ಲ ಬಿಳಿ ಕೂದಲು ಸಮಸ್ಯೆ ಇದೆ ಅವ್ರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.